ಹಾಯ್ ಫ್ರೆಂಡ್ಸ್, ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಅವ್ರದ್ದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಸೊ ಇವರು ಡಿವೋರ್ಸ್ ಆದರೂ ಕೂಡ ಕೈ ಕೈ ಹಿಡ್ಕೊಂಡು ಓಡಾಡುತ್ತಾ ಇರೋದನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಕೋರ್ಟಲ್ಲೂ ಕೂಡ ಯಾವ ರೀತಿ ಇವರು ಒಬ್ರಿಗೊಬ್ರನ್ನ ಕೇರ್ ಮಾಡಿದ್ರು ಅಂತ ನೋಡ್ತಾ ಇದ್ದೀರಾ. ಸೊ ಅದು ಯಾಕೆ, ಏನು, ಎತ್ತ, ಹೇಗಾಯಿತು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇದಕ್ಕಿಂತ ಮುಂಚೆ ಇದಕ್ಕೆ ಎಲ್ಲ ಕಾರಣ ಯಾರಪ್ಪ ಅಂದರೆ ಸೃಜನ್ ಲೋಕೇಶ್ ಅಂತ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಓಕೆ ಯೂಟ್ಯೂಬರು ಟ್ರೋಲ್ ಮಾಡ್ತಾಯಿದ್ರೆ. ಸೊ ನೀವೇ ನೋಡ್ಬೋದು, ಕೆಲವೊಂದು ಶೋಗಳನ್ನ ಅಬ್ಸರ್ವ್ ಮಾಡಿ ಹೋಗಿ. ಯಾಕೆ ರಾಜಾರಾಣಿ ಆದಮೇಲೆ ಕೆಲವೊಂದು ಶೋಗಳು ಗಿಚ್ಚಿಗಿಲಿ ಇರ್ಬೋದು, ಅದರಲ್ಲಿ ಸೃಜನ್ ಲೋಕೇಶ್ ಮತ್ತು ನಿವೇದಿತಾ ಗೌಡ ಅವ್ರದ್ದು ಅಂದರೆ ಅವ್ರು ಕಾಮಿಡಿ ಮಾಡೋದಿರ್ಬೋದು, ಅದು ನೋಡಿ ನಿಮಗೂ ಕೂಡ ಆ ಥರ ಅನಿಸುತ್ತೆ. ಎಲ್ಲರೂ ಕೂಡ ನೆಟ್ಟಿಗರು ಅದನ್ನೇ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಬಟ್ ಇಲ್ಲಿ ಸೃಜನ್ ಲೋಕೇಶ್ ಅವರು ಅಂದರೆ ಕಾಮಿಡಿಯಾಗಿ ತೊಗೊಂಡಿರ್ಬೋದು, ಬಟ್ ಅದನ್ನು ಯಾರೂ ಕೂಡ ಒಪ್ಕೊತಾ ಇಲ್ಲ. ಸೃಜನ್ ಲೋಕೇಶ್ ಅವರೇ ಕಾರಣ ಅಂತ ಹೇಳಿ ಇದಕ್ಕೆ ಸೃಜನ್ ಲೋಕೇಶ್ ಬಿಟ್ಟರೆ ಬೇರೆ ಯಾರನ್ನು ಕಾರಣ, ನಿವೇದಿತನ್ ತಲೆ ಕೆಡಿಸಿರೋದು ಅವರೇ ಅಂತ ಹೇಳಿ ಎಲ್ಲರೂ ಕೂಡ ಇದು ಮಾಡ್ತಾ ಇದ್ದಾರೆ. ನಿವೇದಿತನ್ ಬರ್ಡೇಗೂ ಕೂಡ ಸೃಜನ್ ಲೋಕೇಶ್ ಅವರು ಒಂದು ಪೋಸ್ಟನ್ನು ಹಾಕಿದ್ದಾರೆ, ನಿವಿ ನೀನು ಬೇಕು ಅಂತ. ಸೊ ಹಾಗಾಗಿ ಅದು ಕೂಡ ಕಾರಣ ಆಗಿರ್ಬೋದು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಅದು ಬಿಟ್ಟೆ ಪ್ರೊಫೆಷನ್ ವಿಚಾರಕ್ಕೆ ಬಂದರೆ ಪ್ರೊಫೆಷನ್ಗೆ ನಮ್ಗೆ ಅಡ್ಡಿ ಆಗುತ್ತೆ ಈ ಮದುವೆ ಸಂಬಂಧ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಇವ್ರದ್ದು 4 ಡೇಸ್ ಏನೋ ಸಿನಿಮಾ ಶೂಟಿಂಗ್ ಇದೆ. ಆ ಶೂಟಿಂಗಲ್ಲೂ ಕೂಡ ಇಬ್ಬರೇ ಬಂದು ಓಕೆ ನಿವೇದಿತಾ ಗೌಡ ಅವರೇ ಡೈರೆಕ್ಟ್ರಿಗೆ ಕಾಲ್ ಮಾಡಿದ್ದಾರೆ. ಏನಂತ ಹೇಳಿ, ನಾವಿಬ್ಬರು ಬಂದು ಶೂಟ್ ಮಾಡಿಕೊಟ್ಟು ಹೋಗ್ತೀವಿ, ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗೋಲ್ಲ, ನೀವೇನು ವರಿ ಮಾಡ್ಕೋಬೇಡ್ರಿ ಅಂತ ಹೇಳಿ ಅವರೇ ನಿವೇದಿತಾ ಗೌಡ ಅವರು ಡೈರೆಕ್ಟ್ರಿಗೆ ಕಾಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಅವರು ಇರ್ತಕ್ಕಂತಹ ಈಗಿನ ವಿಚಾರಗಳು. ಸೊ ಅದೇ ರೀತಿ ಚಂದನ್ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಮಾಡಿಲ್ಲ. ಅದೇ ರೀತಿ ನಿವೇದಿತಾ ಗೌಡ ಅವರು ಕೂಡ ಯಾವುದೇ ಪ್ರತಿಕ್ರಿಯೆಯನ್ನು ಮಾಡಿಲ್ಲ. ಜಸ್ಟ್ ತಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಫಿಷಿಯಲ್ ಆಗಿ ಹೌದು ಇದು ನಿಜ, ಸೊ ನಮ್ಮ ಪ್ರವೇಸಿಗೆ ಯಾರು ಕೂಡ ಧಕ್ಕೆಯನ್ನು ಉಂಟು ಮಾಡಬೇಡ್ರಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದು ಈ ಮಾಡೆಲ್ ಆಗಿರ್ತಕ್ಕಂಥ ಜೋಡಿ ಈ ರೀತಿ ಆದರೆ ಎಲ್ರಿಗೂ ಕೂಡ ಅಸಹ್ಯ ತರಿಸುತ್ತೆ. ಯಾಕೆಂದರೆ ಪ್ರೊಫೆಷನ್ಗೋಸ್ಕರನೇ ಜೀವನವನ್ನು ಕಳ್ಕೊತಕ್ಕಂತಹ ವ್ಯಕ್ತಿಗಳು ಅಂತಲೇ ಯಾವ ರೀತಿ ಇವರು ಕನ್ಸಿಡರ್ ಮಾಡಿದರು, ಪ್ರೊಫೆಷನ್ಗೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡೋದು ಏನು ಅವಶ್ಯಕತೆ ಇರಲಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇನ್ನು ಏನು ಎತ್ತ ಅಂತ ಇದೇ ಮೋಸ್ಟ್ ಆಫ್ ಆಲ್ ಓಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಿವೇದಿತಾ ಗೌಡ ಅವ್ರಿಗೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂದರೆ ಮಗು ಮಾಡ್ಕೊಳಕ್ಕೂ ಕೂಡ ಇಷ್ಟ ಇರಲಿಲ್ಲ ಅಂತಲೇ ಹೇಳ್ಬೋದು. ಓಕೆನಾ? ಸೊ ಇವರು ಇನ್ನೂ ಚಿಕ್ಕೋರಾಗಿರೋದ್ರಿಂದ ಅವ್ರ ಮೈಂಡ್ಸೆಟ್ ಬೇಗ ಬೇರೆ ಆಗಿರುತ್ತೆ. ಇವರು 7 ಇಯರ್ಸ್ ದೊಡ್ಡವರು, ಅವ್ರದ್ದು ಮೈಂಡ್ಸೆಟ್ ಬೇರೆ ಇರುತ್ತೆ. ಸೊ ಹಾಗಾಗಿ ಇದೆಲ್ಲ ಕಾರಣಗಳು ಕೂಡ ಕಾರಣವಾಗಿ ಎಲ್ಲ ಅಂಶಗಳು ಕೂಡ ಪರಿಗಣನೆ ಆಗಿದೆ ಅಂತಲೇ ಹೇಳ್ಬೋದು.